ನಮಸ್ಕಾರ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ ಮೋಸ್ಟ್ ಇಗ್ನೋರ್ಡ್ ಮತ್ತೆ ನಾವು ಈ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡಲ್ಲ ಏನಪ್ಪ ಅಂತ ಹೇಳಿದ್ರೆ ಮೆನ್ ಸೈಕಾಲಜಿ ಹೌದು ಈ ಸಮಾಜ ಹೇಗಿದೆ ಅಂತ ಹೇಳಿದ್ರೆ ನಾವು ಎಲ್ಲರೂ ನೋಡ್ಕೊಂಡು ಬಂದಿದ್ದೀವಿ ಗಂಡು ಮಕ್ಕಳಿಗೊಂಥರ ಹೆಣ್ಣುಮಕ್ಳಿಗೊಂಥರ ತಾರತಮ್ಯ ನಡೀತಾನೆ ಇತ್ತು ಅದೊಂದು ಕಾಲ ಇತ್ತು ಎಲ್ಲಿ ಹೆಣ್ಮಕ್ಳಿಗೆ ತುಂಬಾನೇ ಶೋಷಣೆ ಆಗ್ತಿತ್ತು ಈಗಲೂ ಕೂಡ ಶೋಷಣೆ ಆಗ್ತಾ ಇದೆ ಹೌದು ಆದರೆ ಆಗ ಹೆಣ್ಮಕ್ಳನ್ನ ಮನೆಯಿಂದ ಆಚೆ ಕಳಿಸ್ತಾ ಇರ್ಲಿಲ್ಲ ಅವಕ್ಕೆ ಕಲಿಬೇಕಾದ್ರೂ ಯಾವ ಶಾಲೆಗೂ ಅವಳನ್ನ ಕಳಿಸ್ತಾ ಇರ್ಲಿಲ್ಲ ಆಕೆಗೆ ಮೆಚ್ಚಿಗೆ ಆಗಿರ್ತಕ್ಕಂತಹ ಗಂಡ ಗಂಡಿನ ಜೊತೆ ಮದುವೆ ಮಾಡ್ತಾ ಇರ್ಲಿಲ್ಲ ಎಷ್ಟೋ ಸತಿ ಆಕೆ ಪ್ರೆಗ್ನೆಂಟಾಗಿ ಹೆಣ್ಮಗು ಅಂತ ಗೊತ್ತಾದ ತಕ್ಷಣ ಅಬಾಷನ್ ಮಾಡಿಸ್ತಿದ್ರು ಅಥವಾ ಅತ್ತೆ ಸೊಸೆ ಕಾಟ್ ಜಗಳ ನಡೀತಾ ಇತ್ತು ಅಥವಾ ಅತ್ತೆ ಮತ್ತೆ ಮಾವನ ಕಾಟದಿಂದ ಎಷ್ಟೋ ಜನ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಳ್ಳೋದನ್ನು ನೋಡಿದ್ದೀವಿ ಹೌದು ಈಗಲೂ ಅದು ನಡೀತಾ ಇದೆ ಆದರೆ ಇವತ್ತು ನಾನು ಮಾತಾಡ್ತಾ ಇರೋದು ಮೆನ್ ಸೈಕಾಲಜಿ ಬಗ್ಗೆ ನೋಡಿ ಗಂಡು ಮಕ್ಕಳಲ್ಲೂ ಕೂಡ ಅವರಿಗೂ ಕೂಡ ಒಂದು ಎಮೋಷನ್ಸ್ ಇರುತ್ತೆ ಅವರಲ್ಲೂ ಕೂಡ ಸೆಕ್ಷುವಲ್ ಅಬ್ಯೂಸ್ ಆಗುತ್ತೆ ಒನ್ ಇನ್ ಟ್ವೆಂಟಿ ಮೆನ್ ಎ ಅಂಥ ಗಂಡು ಮಕ್ಕಳಲ್ಲೂ ಕೂಡ ಎಷ್ಟೋ ಜನ ಗಂಡು ಮಕ್ಕಳಲ್ಲೂ ಕೂಡ ಸೆಕ್ಷಲ್ ಅಬ್ಯೂಸ್ ಆಗಿದೆ ಆದರೆ ನಾವು ಅದ್ರ ಬಗ್ಗೆ ಮಾತಾಡಲ್ಲ ಗಂಡು ಮಕ್ಕಳ ಮೇಲೆ ಅತಿಯಾದ ಹೆಚ್ಚು ಒತ್ತಡ ನಾವು ಹೇರ್ತಾ ಹೋಗ್ತೀವಿ ನೋಡಿ ಗಂಡು ಮಕ್ಕಳಿಗಾದರೆ ಹೆಣ್ಮಕ್ಳಿಗಾದರೆ ಒಂದು ಮದುವೆ ಮಾಡಬೇಕು ಅವಳನ್ನು ಚೆನ್ನಾಗಿ ಕಳಿಸ್ಬೇಕು ಅವಳನ್ನು ಒಂದು ಒಳ್ಳೆ ಮನೆಗೆ ಸೇರಿಸ್ಬೇಕು ಅನ್ನೋದು ಇರುತ್ತೆ ಆದರೆ ಗಂಡು ಮಕ್ಕಳ ಮೇಲೆ ಚಿಕ್ಕ ವಯಸ್ಸಿಂದ ಎಷ್ಟು ಮಟ್ಟಿಗೆ ಒತ್ತಡ ಇರುತ್ತೆ ಅಂತ ಹೇಳಿದ್ರೆ ನೋಡೋ ನಾವು ವಯಸ್ಸಾದ ಮೇಲೆ ನನ್ನ ತಂದೆ ತಾಯಿಗಳನ್ನು ನೋಡ್ಕೋಬೇಕು ಇದು ನಿನ್ನ ಜವಾಬ್ದಾರಿ ಹೆಂಡ್ತಿನ ನೋಡ್ಕೋಬೇಕು ಮಕ್ಕಳನ್ನ ನೋಡ್ಕೋಬೇಕು ಹೀಗೆ ಹಲವಾರು ಒತ್ತಡಗಳನ್ನು ಹೇರಿ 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 ಗಂಡು ಮಕ್ಕಳು ಅವರ ಎಮೋಷನ್ಸನ್ನು ಕೂಡ ತೋರ್ಸ್ಕೊಳ್ಲಿಕ್ಕೆ ಆಗಲ್ಲ ಇವತ್ತಿಗೂ ಅಷ್ಟೇ ಯಾವ ಗಂಡ ಗಂಡ್ ಮಕ್ಕಳು ಮೂವತ್ತು ವರ್ಷ ಆಗಿ ಒಳ್ಳೆ ಕೆಲ್ಸದಲ್ಲಿಲ್ಲ ಕಾರ್ ಇಲ್ಲ ಮನೆ ಇಲ್ಲ ಅಂತ ಹೇಳಿದ್ರೆ ಯಾರು ಹೆಣ್ಕೊಳ್ಲಿಕ್ಕೆ ಒಪ್ಪಲ್ಲ ಹೌದು ನಿಜವಾಗ್ಲೂ ಒಂದು ಹೆಣ್ಣಾಗಿ ನಾನು ಕೂಡ ನನಗಿಂತ ಉನ್ನತ ಸ್ಥಾನದಲ್ಲಿ ಮದುವೆ ಆಗ್ತೀನಿ ಆದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಗಂಡು ಮಕ್ಳ ಮೇಲೆ ಈ ತರ ಒತ್ತಡ ಹೇರ್ತಾ ಇರೋದು ಅಥವಾ ಅವರ ಎಮೋಷನ್ಸ್ ಬಗ್ಗೆ ಇವತ್ತು ನೀವು ನೋಡಿ ಒಂದು ಸ್ಟಾಟಿಸ್ಟಿಕ್ಸ್ ನೋಡಿದ್ರೆ ಸುಸೈಡಲ್ ಸ್ಟ್ಯಾಟಿಸ್ಟಿಕ್ಸ್ ಗಂಡು ಮಕ್ಕಳಿಗೆ ಜಾಸ್ತಿ ಯಾಕಂತ ಹೇಳಿದ್ರೆ ಗಂಡು ಮಕ್ಕಳು ಯಾವತ್ತು ಅವರ ಭಾವನೆಯನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿಕ್ಕೆ ಸಮಾಜ ಬಿಡಲ್ಲ ಇವತ್ತು ನೋಡಿ ಯಾರೋ ಅವರೊಬ್ಬ ಒಂದು ಗಂಡು ಹುಡುಗ ಎಲ್ಲಾದರೂ ಪಬ್ಲಿಕ್ ಅಲ್ಲಿ ಹತ್ತ ಏ ಅವನು ಯಾವನ ಹೆಣ್ಗ ಹೆಂಗೆ ಒಳ್ಳೆ ಹುಡುಗಿ ತರ ಅಳ್ತಾ ಇದ್ದಾನೆ ಅಂತ ಯಾವತ್ತಾದ್ರೂ ನಾವು ಗಂಡ್ ಮಕ್ಳ ತರ ನಮ್ಮ ಅವರ ಎಮೋಷನ್ಸ್ ಅನ್ನ ಹೇಳ್ಕೊಳಿಕೆ ಬಿಟ್ಟಿದಿವಾ ಯಾರಾದ್ರು ಗಂಡ್ಮಕ್ಳು ಎಮೋಷನ್ಸ್ ಅದರಲ್ಲೂ ನಾವು ಹೆಂಡತಿ ಆಗಿರ್ಬೋದು ಗರ್ಲ್ ಫ್ರೆಂಡ್ ಆಗಿರ್ಬೋದು ನಮ್ಮ ಸ್ಪೌಸ್ ಅಥವಾ ನಮ್ಮ ಬಾಯ್ ಫ್ರೆಂಡ್ ಎಮೋಷನ್ಸ್ ಹೇಳ್ಕೊಂಡ್ ಕೂಡಲೇ ನಾವು ಅವರನ್ನ ವೀಕ್ ಅಂತ ನೋಡ್ತೀವಿ ಓ ಇವಾಗ ನಾವು ಯಾವತ್ತೇ ಆಗಲಿ ಮನೆಯಲ್ಲಿ ಒಬ್ಬ ಯಜಮಾನ ಅಂತ ಹೇಳಿದ್ರೆ ಆ ಫಾದರ್ ಫಿಗರ್ ಅನ್ನ ನಾವು ಸಪೋರ್ಟ್ ಸಿಸ್ಟಮ್ ಆಗಿ ತೊಗೋತೀವಿ ಮನೇಲಿ ಇರ್ತಕ್ಕಂಥ ಎಲ್ಲ ಕಷ್ಟವನ್ನ ಆತನೊಟ್ಟಿಗೆ ಡಿಸ್ಕಸ್ ಮಾಡ್ತೀವಿ ಆದ್ರೆ ಆತ ಯಾವ್ದಾರು ಒಂದು ಸಮಸ್ಯೆಯಾಗಿ ತಗೊಂಡು ಅಥವಾ ಆತ ಎಮೋಷ್ನಲಿ ವೀಕ್ ಆಗಿ ಬಂದರೆ ನಾವು ಅವನನ್ನು ತುಂಬ ಫ್ರೆಜೈಲ್ ಆಗಿ ನೋಡ್ತೀವಿ ಅಥವಾ ಎಷ್ಟು ಈ ಮನುಷ್ಯ ಎಮೋಷ್ನಲಿ ವೀಕ್ ಇದ್ದಾನಪ್ಪ ಅಥವಾ ಏನೇ ಒಂದು ಗೋಳು ಹೀಗೆಲ್ಲ ನಾವು ಯೋಚನೆ ಮಾಡ್ತಾ ಇರ್ತೀವಿ ಖಂಡಿತವಾಗ್ಲೂ ಇದು ತಪ್ಪು ಗಂಡು ಮಕ್ಕಳು ಕೂಡ ನೋಡಿ ನಗದು ಒಂದು ಎಮೋಷನ್ ನಾವು ನಗ್ತಿದ್ದೀನಿ ಅಲ್ವಾ ಅಳೋದು ಕೂಡ ಎಮೋಷನ್ಸ್ ನಾವು ಯಾವಾಗ ಅಳ್ತೀವೋ ನಮ್ಮಲ್ಲಿ ಎಂಡರ್ಫೆನ್ಸ್ ರಿಲೀಸ್ ಆಗುತ್ತೆ ನಮಗೆ ಗೊತ್ತಿಲ್ಲದಾಗೆ ಒಂದು ಸಪೋರ್ಟ್ ಸಿಸ್ಟಮ್ ಸಿಗ್ತಾ ಹೋಗುತ್ತೆ ಹಾಗಾಗಿ ನೋಡಿ ಯಾರೇ ಆಗಿರಲಿ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಯಾರೇ ಆಗಿರ್ಬೋದು ಗಂಡು ಮಕ್ಕಳು ಏನಾದರೂ ಕಷ್ಟ ಹೇಳ್ಕೊಂಡ್ರೆ ನಮ್ಮ ಥರನೇ ಅವರಿಗೂ ಕೂಡ ಒಂದು ಸಪೋರ್ಟ್ ಬೇಕಾಗುತ್ತೆ ಒಂದು ಇನ್ನೊಂದು ಸೀಕ್ರೆಟ್ ಹೇಳ ನಿಮ್ಮ ಬಾಯ್ ಫ್ರೆಂಡ್ ಅಥವಾ ನಿಮ್ಮ ಸಂಗಾತಿ ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗಬಾರ್ದು ಅಂತ ಇದ್ರೆ ಎಮೋಷ್ನಲಿ ಸಪೋರ್ಟ್ ಕೊಡಿ ನೋಡಿ ಅಂದವಾಗಿ ಎಲ್ಲರೂ ಇರ್ತಾರೆ ಯಾರು ಈಗ ಹೆಣ್ಮಕ್ಳೇ ಅಂದ್ರೆ ಅಂದ ಚಂದ ಅಲ್ವಾ ಎಷ್ಟೋ ಸರಿ ನಮಗೆ ಭಯ ಆಗುತ್ತೆ ನಾನು ಪ್ರೀತಿ ಮಾಡೋರು ನನ್ನ ಬಿಟ್ಟು ಹೋಗ್ಬಿಡ್ತಾರ ಅಥವಾ ನನ್ನ ಗಂಡ ನನ್ನ ಬಿಟ್ಟು ಹೋಗ್ಬಿಡ್ತಾನೆ ನನ್ನ ನನ್ನ ಬಾಯ್ ಫ್ರೆಂಡ್ ನನ್ನ ಬಿಟ್ಟು ಹೋಗ್ಬಿಡ್ತಾನ ಅಂತ ಹಾಗೆ ಬಿಟ್ಟು ಹೋಗಬಾರ್ದು ಅಂತ ಹೇಳಿದ್ರೆ ಆ ಎಮೋಷ್ನಲ್ ಕನೆಕ್ಷನ್ ಆ ಎಮೋಷ್ನಲ್ ಕಂಫರ್ಟ್ ಬೆಳೆಸ್ಕೊತಾ ಹೋಗಿ ಯಾವಾಗ ನಾವು ಅದನ್ನು ಬೆಳೆಸ್ಕೊತಾ ಹೋಗ್ತೀವೋ ನಮಗೆ ಆ ವಾಯ್ ಎಲ್ಲೇ ಇರಲಿ ಆ ವಾಯ್ಡ್ ಫಿಲ್ ಆಗ್ತಾ ಹೋಗುತ್ತೆ ಅವರಿಗೆ ಯಾವ ಆ ಎಮೋಷ್ನಲ್ ಸಪೋರ್ಟ್ ಎಲ್ಲೂ ಸಿಕ್ತಾದಾಗ ಮತ್ತೆ ಅವ್ರು ನಮ್ಮೊಟ್ಟಿಗೆ ಬಂದೇ ಬರ್ತಾರೆ ಹಾಗಾಗಿ ಆ ಎಮೋಷನಲ್ ಕಂಫರ್ಟ್ ಅವರಿಗೆ ಕೊಡಿ ಆ ಎಮೋಷ್ನಲ್ ಸೆಕ್ಯೂರಿಟಿ ಕೊಡಿ ಯಾಕಂತ ಹೇಳಿದ್ರೆ ನೀವು ಯಾರೇ ಆಗಿರಲಿ ನೀವು ಯಾರ ಹತ್ರ ಎಮೋಷ್ನಲಿ ಕನೆಕ್ಟ್ ಆಗಿಬಿಟ್ಟಿದ್ರೆ ಆ ಅಟ್ಯಾಚ್ಮೆಂಟ್ ಇಂದ ಬಿಟ್ಕೊಂಡು ಹೋಗೋಕೆ ತುಂಬಾನೇ ಕಷ್ಟ ಆಗುತ್ತೆ ಫಿಸಿಕಲ್ ಅಟ್ರಾಕ್ಷನ್ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ ಯಾಕಂತ ಹೇಳಿದ್ರೆ ಒಂದ್ಸತಿ ನೋಡಿದಾಗ ಆ ವ್ಯಕ್ತಿ ತುಂಬಾ ಚಂದ ಅಂತ ಕಾಣಿಸುತ್ತೆ ಅದೇ ಆತ ಅವ್ರ ನಡವಳಿಕೆ ಸರಿಯಾಗಿಲ್ಲ ಕ್ಯಾರೆಕ್ಟರ್ ಸರಿಯಾಗಿಲ್ಲ ಅಂತ ಹೇಳಿದ್ರೆ ನಿಮಗೆ ದೂರ ಆಗೋಣ ಅಂತ ಅನ್ಸುತ್ತೆ ನೋಡಿ ಈಗ ಎಷ್ಟೋ ಜನ ಶ್ರೀಮಂತರು ಯಾಕೆ ಡಿವೋರ್ಸ್ ಆಗ್ತಾರೆ ಹೆಣ್ಮಕ್ಳು ಬರೀ ದೊಡ್ಡಿಗಾಗಿ ಮದುವೆ ಆಗೋದಿಲ್ಲ ಆದರೆ ಇಷ್ಟೋ ಜನ ನೀವು ನೋಡಿದ್ರೆ ಪ್ರಪಂಚದ ಅತಿ ದೊಡ್ಡ ಶ್ರೀಮಂತರು ಕೂಡ ಡಿವೋರ್ಸ್ ಅನ್ನ ತಗೊಳ್ಳೋದನ್ನು ನೋಡ್ತಿದ್ವಿ ಯಾಕೆ ಅವರಿಂದ ಹೆಂಡತಿ ಅಥವಾ ಗರ್ಲ್ ಫ್ರೆಂಡ್ ಯಾರೋ ಬಿಟ್ಟು ಹೋಗ್ತಾರೆ ಅಂತ ಹೇಳಿದರೆ ಹೆಣ್ಣುಮಕ್ಳಿಗೂ ಕೂಡ ಅನ್ನೋ ಲಾಂಗರ್ ರನ್ ಆ ಎಮೋಷ್ನಲ್ ಸಪೋರ್ಟ್ ಬೇಕಾಗುತ್ತೆ ಆ ಟೈಮ್ ಬೇಕಾಗುತ್ತೆ ಆ ಅಟ್ಯಾಚ್ಮೆಂಟ್ ಬೇಕಾಗುತ್ತೆ ಆ ಆಮೇಲೆ ಏನಂತ ಹೇಳಿದರೆ ಆ ಅಫೆಕ್ಷನ್ನು ಅಪ್ರಿಸಿಯೇಷನ್ ಇದೆಲ್ಲವೂ ಮ್ಯಾಟ್ರ್ ಆಗ್ತಾ ಹೋಗುತ್ತೆ ಒಂದು ಸಂಬಂಧ ಅಂತ ಕರೆದಾಗ ನಾವು ಬರೀ ಅಲ್ಲಿ ಪ್ರೀತಿ ಹಣ ಅಥವಾ ಇನ್ನೊಂದು ಅಟ್ರಾಕ್ಷನ್ ಅಥವಾ ಇನ್ನೊಂದು ಯಾವುದೂ ಅಲ್ಲ ಫಿಸಿಕಲ್ ಇಂಟಿಮೆಸಿ ಕೂಡ ಅಲ್ಲ ಯಾವುದು ಅಂತ ಹೇಳಿದರೆ ಮೋಸ್ಟ್ ಫಂಡಮೆಂಟಲ್ ಥಿಂಗ್ ಅಂತ ಹೇಳಿದರೆ ಒಂದು ರಿಲೇಷನ್ಶಿಪ್ಪಲ್ಲಿ ಎಮೋಷ್ನಲ್ ಕನೆಕ್ಷನು ಅಟ್ರಾಕ್ಷನ್ ಅಫ್ಕೋರ್ಸ್ ಅಟ್ರಾಕ್ಷನ್ ಇದ್ದೇ ಇರಬೇಕು ಆದರೆ ಯಾವಾಗ ಒಂದು ಎಮೋಷ್ನಲಿ ನಾವು ಕನೆಕ್ಟ್ ಆಗಿರ್ತೀವಿ ಹೋಮ್ ಅಂತ ಯಾಕೆ ಹೇಳ್ತೀವಿ ಅಂದರೆ ಮನೆ ಅಂತ ಹೇಳಿದರೆ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಎಷ್ಟೇ ನಾನು ಕಷ್ಟಪಟ್ಟು ಬಂದರು ನನ್ನವರು ಅಂತ ನನಗೆ ಮನೆಯಲ್ಲಿದ್ದಾರೆ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ಕೊಳ್ಳೋರು ನನ್ನ ಕಷ್ಟದಲ್ಲಿ ಆಗೋರು ಮನೆಯವರು ಇದ್ದಾರೆ ಅಂತ ಹಾಗಾಗಿ ಗಂಡ ಮಕ್ಕಳ ಮೇಲೆ ಅಷ್ಟು ಅತಿಯಾದ ಹೆಚ್ಚಿನ ಒತ್ತಡವನ್ನು ಹೇರಬೇಡಿ ಯಾವ ನೋಡಿ ಸಕ್ಸಸ್ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಅದಕ್ಕೆ ಒಂದು ಡಿಫ್ರೆಂಟ್ ಟೈಮ್ ಫ್ರೇಮ್ ಇರುತ್ತೆ ಹೌದು ನೀನು ಹಣ ಸಂಪಾದನೆ ಮಾಡಬೇಕು ಬರೋ ಬೇರೆಯವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಹೆಂಡತಿನ್ ಚೆನ್ನಾಗಿ ನೋಡ್ಕೋಬೇಕು ಮಕ್ಳಿಗೆ ಚೆನ್ನಾಗಿ ನೋಡ್ಕೋಬೇಕು ವಯಸ್ಸಾದ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಆದ್ರೆ ಅವರ ಸುಖದ ಬಗ್ಗೆ ಯಾರು ಕೇಳೋರಿದ್ದಾರೆ ಅವರ ಮನಸ್ಸಿನ ನೆಮ್ಮದಿ ಬಗ್ಗೆ ಯಾರು ಕೇಳೋರು ಇದಾರೆ ಅವ್ರು ಏನ್ ಹಾಕ್ತಾರೆ ಏನ್ ಮಾಡ್ತಾರೆ ಏನ್ ತಿಂತಾರೆ ಮಿದ್ ಮಾಡ್ತಾರೆ ಅನ್ನೋದ್ರು ಕೇಳೋದು ಯಾರಿದ್ದಾರೆ ಹಾಗಾಗಿ ಆ ಪ್ರೀತಿ ಕೊಡಿ ಮತ್ತೆ ಆಟೇ ಅಟ್ಯಾಚ್ಮೆಂಟ್ ಕೊಡಿ ಅವರಿಗೂ ಕೂಡ ಆ ಅಫೆಕ್ಷನ್ ಅನ್ನ ತೋರಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತೀನಿ ಧನ್ಯವಾದಗಳು